ಪುಟಾಣಿದು ಪುಟ್ಟ ಸ್ನಾನ ಆಯ್ತು ಇವಾಗ ತಾನೆ. ಮೊಬೈಲ್ ತರೋಷ್ಟರಲ್ಲಿ ಅರ್ಧ ಸ್ನಾನಕ್ಕೆ ನಿಲ್ಲಿಸ್ಬಿಟ್ಲು. ಅವಳಿಗೆ ಮತ್ತೆ ತಿನ್ನೋದು ಟೈಮ್.
ಈಗ ಎಲ್ಲಾರು ನೋಡಿ, ನಾನು ಬಾಯಲ್ಲಿ ಕಡಲೆಕಾಯಿ ಇಟ್ಕೊಂಡು ಕೊಡ್ತೀನಿ.
ನೋಡಿ, ಬಾಯಿಂದ ಕಡಲೆಕಾಯಿ ಕೊಡ್ತೀನಿ ಅಂತ ಇದ್ದಾನೆ. ಬೇಡ ಕಂದ, ಹಂಗೆ ಕೊಡಬಾರ್ದು. ಅದು ಎಲ್ಲೆಲ್ಲೋ ಹಾರ್ಕೊಂಡು ಬರುತ್ತೆ ಅಲ್ವಾ, ಕೈಯಲ್ಲಿ ಮುಟ್ಟು ಸಾಕು, ನಮ್ಮಿಂದ ಅದಕ್ಕೂ ತೊಂದರೆ ಆಗಬಾರ್ದು. ಅಚ್ಚು ಬಂಗಾರ, ನೀರಿನ ಬಟ್ಲಿಗೆ ಇನ್ನೊಂಚೂರು ನೀರು ಹಾಕು ಕಂದ, ಅದು ಅಲ್ಲೇ ಇರಲಿ. ಇನ್ನೊಂದು ಬಟ್ಲು ನೀರು ಹಾಕು, ಅದು ತುಂಬ. ಅವನು ಆ ನೀರನ್ನು ಚೆಲ್ಬಿಟ್ಟು ನೀರು ಬೇರೆದನ್ನು ತುಂಬಿಸ್ಕೊಂಡು ಬರ್ತಾನೆ. ಯಾಕಂದರೆ ದಿನ ಬೇರೆ ಬೇರೆ ಪಕ್ಷಿಗಳು ಬರುತ್ತಲ್ವ, ಸೊ ಯಾರ ಹಿಂಜಿಲ್ಲು ಯಾರಿಗೂ ಜಾಸ್ತಿ ಬೇಡ ಅಂತ ಅವನು ದಿನಕ್ಕೆ 2 ಸತಿ ನೀರು ಚೇಂಜ್ ಮಾಡ್ತಾನೆ.
ಈಗ ನೋಡಿ ಎಲ್ಲಾರ
ಇರು ಅಭಿ, ಅದು ತಿನ್ನಲಿ.
ನಾನ್ ಮಾಡ್ತೀನಿ.
ಇವತ್ತು ಬೆಳಗ್ಗೆನೆ ಬಂದ್ಬಿಡ್ತು, 6:15ಗೆಲ್ಲ ಬಂದ್ಬಿಟ್ಟು ಕುತ್ಕೊಂಡಿತ್ತು.
ಕಡಲೆಕಾಯಿ ಬೇಕಾ?
ಬಂದು ಆ ಸೆಕೆಗೋ ಏನೋ ಪಾಪ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇತ್ತು. ಮಕ್ಳು ಇವಾಗ ಎದ್ರು, ಅದಕ್ಕೆ ಇವಾಗ ಖುಷಿಯಿಂದ ಬಂದು ಒಂಚೂರು ಸ್ನಾನ ಮಾಡಿ. ನನ್ನ ಮೊಬೈಲ್ ತರೋಷ್ಟರಲ್ಲಿ ಅವಳದು ಸ್ನಾನನೇ ಆಗೋಗ್ತಿತ್ತು ಇವತ್ತು. ಇಲ್ಲ ಇಲ್ಲ ಅಂದಿದ್ರೆ ರೆಕಾರ್ಡ್ ಮಾಡ್ಬೋದಾಗಿತ್ತು ಅವಳು ಸ್ನಾನ ಮಾಡೋದನ್ನು ನೋಡೋದಕ್ಕೆ. ಬಾ ಚಿನ್ನ. ಆಯ್ತು, ಅವಳು ಬೆಳಗ್ಗೆ ಇದು ಎರಡನೇ ರೌಂಡು ತಿಂಡಿ ತಿಂದ್ಲು. ಅವಳಿಗೆ ಕಡಲೆಕಾಯಿ ಇಷ್ಟ ಅಂತ ಮಕ್ಕಳು ಕಡಲೆಕಾಯಿ ಇಟ್ಕೊಂಡಿದ್ದಾರೆ, ಬಾಳೆಹಣ್ಣು ಇಷ್ಟ ಅಂತ ಬಾಳೆಹಣ್ಣು ಕೊಡ್ತಾರೆ. ಆಮೇಲೆ ಇದು ಗಂಡು ಯಾಕೋ ಬೆಳಗ್ಗಿಂದ ಬ್ಯುಸಿ, ಕೈಗೆ ಸಿಕ್ಕಲಿಲ್ಲ ಅವನು. ಇವಳಿಗೂ ಟೈಮ್ ಪಾಸ್ ಆಗೋದು ಸ್ವಲ್ಪ ಕಷ್ಟನೇ, ಕುತ್ಕೊಂಡು ನೋಡ್ತಾ ಇರುತ್ತೆ. ನಾನು ಪೇಪರಲ್ಲಿ ಮೊನ್ನೆ ಕೊಟ್ಟಿದ್ರು ಪಕ್ಷಿಗಳ ಬಗ್ಗೆ, ಗಿಣಿಗಳ ಬಗ್ಗೆ. ಗಿಣಿಗಳಿಗೆ ಎಮೋಷ್ನಲ್ ಬಾಂಡ್ ಅನ್ನೋದು ತುಂಬ ಅವಶ್ಯಕತೆ ಇರುತ್ತಂತೆ. ನಮಗೆ ಹೇಗೆ ನಮ್ಮವರು ಅನ್ನೋದು ಪ್ರೀತಿ ಕೊಡಬೇಕು, ನಮ್ಮವ್ರ ಜೊತೆಗಿರಬೇಕು ಅನ್ನೋ ಆಸೆ ನಮಗಿರುತ್ತಲ್ಲ, ಹಾಗೇನೆ ಮತ್ತು ಇವರುಗಳಿಗೂ ಅಷ್ಟೇ ಅಂತೆ. ನೋಡಿ, ಮತ್ತೆ ಸ್ನಾನ ಮಾಡೋಕ್ಕೆ ಶುರು ಮಾಡಿದ್ಲು ನೋಡಿ. ಇದು ಇದೇ ಥರನೇ ಸ್ನಾನ ಮಾಡೋದು. ನೀವು ಹೇಳ್ಬೋದು ದೊಡ್ಡ ಬಟ್ಲಿಡಿ ಆವಾಗ ಅದು ಚೆನ್ನಾಗಿ ಸ್ನಾನ ಮಾಡುತ್ತೆ ಅಂತ. ದೊಡ್ಡ ಬಟ್ಲು ಇಡೋಕ್ಕೆ ನಾವು ಟ್ರೈ ಮಾಡಿದ್ದೀವಿ, ಆ ದೊಡ್ಡ ಬಟ್ಲು ನೋಡೋದ್ರಲ್ಲೇ ಹೆದರ್ಕೊಂಡ್ಬಿಡ್ತಾರೆ. ಈ ಚಿಕ್ಕದಿಟ್ಟರೆ ಹೇಗೋ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ನಾನ ಮಾಡ್ತಾರೆ. ಆ ಕೊಕ್ಕೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಅದು ಸೆಕೆ ಜಾಸ್ತಿ ಆದಾಗ ಮಾತ್ರ ಸ್ನಾನ ಮಾಡೋದು.
ಆಮೇಲೆ.
ದಿನಾಗಲೂ ಏನು ಸ್ನಾನ ಮಾಡಲ್ಲ, 2 ದಿವ್ಸಕ್ಕೆ ಒಂದು ಸತಿ ಸ್ನಾನ ಮಾಡ್ತಾರೆ, ಇಲ್ಲ 3 ದಿವ್ಸಕ್ಕೆ ಒಂದು ಸತಿ ಸ್ನಾನ ಮಾಡೋದು. ರೆಕ್ಕೆ ಎಲ್ಲ ಪೂರ್ತಿ ಏನು ಒದ್ದೆ ಮಾಡ್ಕೊಳ್ಳೋದಿಲ್ಲ. ಇವಾಗ ಹೊಟ್ಟೋದ್ರು, ಮತ್ತೆ ಬಂದಾಗ ಮತ್ತೆ ವೀಡಿಯೋ ಮಾಡ್ತೀನಿ. So thank you friends, good morning, have a nice day.